ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ. ಸಿಎಂ ಯಡಿಯೂರಪ್ಪನವರಿಗೆ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಹಂಪಿ ವಿಶ್ವವಿದ್ಯಾಲಯದ ಅನುದಾನ ಬಿಡುಗಡೆಗೆ ಒತ್ತಾಯಿಸಿ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಸದ್ಯ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗೆ ಸಂಬಳ ನೀಡ್ತಿಲ್ಲ, ಅನುದಾನಕ್ಕೆ ಒತ್ತಾಯಿಸಿ ಹಲವು ಬಾರಿ ಮನವಿ ಮಾಡಿದ್ದೀವಿ. ಸರ್ಕಾರಕ್ಕೆ ಕುಲಪತಿಗಳು ಪತ್ರ ಬರೆದಿದ್ದಾರೆ, ಆದರೂ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ಶೀಘ್ರವಾಗಿ ಹಣ ಬಿಡುಗಡೆ ಮಾಡುವಂತೆ ಸಿಎಂ ಯಡಿಯೂರಪ್ಪನವರಿಗೆ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಹಂಪಿ ವಿವಿ ಕನ್ನಡದ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ, ಹೀಗಾಗಿ ಕೂಡಲೇ ವಿಶ್ವವಿದ್ಯಾಲಯಕ್ಕೆ ಬೇಕಾದ ಅನುದಾನ ಬಿಡುಗಡೆ ಮಾಡುವಂತೆ ಸಿದ್ದು ಒತ್ತಾಯಿಸಿದ್ದಾರೆ. ಕೊರೋನಾ ಹೆಮ್ಮಾರಿಗೆ ಶೀಘ್ರದಲ್ಲೇ ಕೊರೋನಾ ಲಸಿಕೆ ಸಿಗಲಿದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಕೊರೋನಾ ಲಸಿಕೆ ಕುರಿತು ಕೇಂದ್ರ ಸರ್ಕಾರದ ವಿಸ್ತೃತ ಸ್ಪಷ್ಟನೆ ಕೊಟ್ಟಿದೆ. ಲಸಿಕೆ ಪ್ರಯೋಗಗಳು ವಿವಿಧ ಹಂತಗಳಲ್ಲಿವೆ. ಭಾರತ ಸರ್ಕಾರ ಅಂತಿಮಗೊಳಿಸ್ತಾ ಇದೆ. ಲಸಿಕೆಗಳ ಲಭ್ಯತೆಯ ಆಧಾರದ ಮೇಲೆ ಆದ್ಯತೆಗಳನ್ನು ನಿರ್ಧರಿಸಲಾಗುತ್ತೆ. ಮೊದಲಿಗೆ ಆರೋಗ್ಯ ಕ್ಷೇತ್ರದವರಿಗೆ ಆದ್ಯತೆ, ಅವರು ಅಪಾಯದಲ್ಲಿರೋ ಕಾರಣಕ್ಕೆ ಮೊದಲ ಆದ್ಯತೆ ನೀಡಲಾಗಿದೆ. ನಂತರ ಇತರೆ ಕೊರೋನಾ ವಾರಿಯರ್ಸ್ಗಳಿಗೆ ಅವಕಾಶ ನೀಡಲಾಗುತ್ತೆ. 50 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗ್ತಿದೆ. ನಿಯಂತ್ರಕ ಸಂಸ್ಥೆಗಳು ಅನುಮತಿ ನೀಡಿದ ಬಳಿಕ ಕೊರೋನಾ ಲಸಿಕೆ ಬಳಕೆಗೆ ಅವಕಾಶ ನೀಡಲಾಗುತ್ತೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಬೆಳಗಾವಿಯಲ್ಲಿ ಪಂಚಮಸಾಲಿ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡಲು ಆಗ್ರಹ ಮಾಡಿದ್ದಾರೆ. December 23ರಿಂದ ರಾಜ್ಯಾದ್ಯಂತ ಮೀಸಲಾತಿಗಾಗಿ ಮತ್ತೆ ಚಳುವಳಿ ಆರಂಭ ಮಾಡ್ತೇವೆ, ರಕ್ತ ಚೆಲ್ಲುತ್ತೇವೆ, ಮೀಸಲಾತಿ ಪಡಿತೇವೆ ಎಂಬ ಚಳುವಳಿ ಆರಂಭಿಸಿದ್ದಾರೆ. ರಾಜ್ಯಾದ್ಯಂತ ರಕ್ತ ದಾಸೋಹದ ಮೂಲಕ ಸರ್ಕಾರವನ್ನ ಎಚ್ಚರಿಸಲು ಹೋರಾಟ ಮಾಡ್ತೇವೆ. ಸಮಾಜದ ಜನರ ಸ್ಥಳೀಯ ಆಸ್ಪತ್ರೆಗಳಲ್ಲಿ ರಕ್ತ ಕೊಡುವ ಹೋರಾಟ ಮಾಡುವ ಮೂಲಕ ಜಿಲ್ಲೆ ತಾಲೂಕಿನ ಮಟ್ಟದ ಹೋರಾಟಕ್ಕೆ ಸಿದ್ಧತೆ ಕೈಗೊಂಡಿದ್ದೇವೆ ಅಂತ ತಿಳಿಸಿದ್ದಾರೆ.
ಮಾಡಬೇಡ್ರಿ ಅಂತ ಅವರಿಗೆಲ್ಲ ಮುಂಚೆ. ನಾಳೆ 23 ತಾರೀಕಿಗೆ ಮೂರನೇ ಹಂತದ ಚಳವಳಿ, ಅದು ರಕ್ತದಾನ ಚಳವಳಿಯ ಮೂಲಕವಾಗಿ ನಿಮ್ಮನ್ನು ಆಗ್ರಹಿಸಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಮುಂದಿನ ಹೋರಾಟ ಅದು ತೀವ್ರ ಸ್ವರೂಪವಾಗಿರ್ತಕ್ಕಂಥ ಪಡೆಯುವಂಥ ಸಾಧ್ಯತೆ ಇದೆ. ಈ ಹಿನ್ನೆಲೆ ಒಳಗೆ ತಾವೆಲ್ಲರೂ ಸಹ ಎಚ್ಚೆತ್ತುಕೊಂಡು ಈ ಒಂದು ನಮ್ಮ ಹಕ್ಕೊತ್ತಾಯಕ್ಕೆ ಸ್ಪಂದಿಸುವಂತ, ನಮ್ಮ ಹಕ್ಕುಗಳನ್ನು ಈಡೇರಿಸುವಂತ ಹಿನ್ನೆಲೆ ಒಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಯತ್ನ ಪಡಬೇಕು ಅಂತೇಳಿ ನಾನು ಒತ್ತಾಯ ಮಾಡಕ್ಕೆ ಇಚ್ಛೆ ಪಡ್ತೇನೆ. ನಾಳೆ 23 ತಾರೀಕಿಗೆ ಮೂರನೇ ಹಂತದ ಚಳವಳಿ, ಅದು ರಕ್ತದಾನ ಚಳವಳಿಯ ಮೂಲಕವಾಗಿ ನಿಮ್ಮನ್ನು ಆಗ್ರಹಿಸಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ.
ಮಂಗಳೂರು ಬಾಲಕನ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋಲಾರದ ಮಾಸ್ತಿಯಲ್ಲಿ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದೀವಿ ಅಂತ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಸಂದೇಶ್ ಹೇಳಿದ್ದಾರೆ. ಬಾಲಕನನ್ನ ಬೆಳ್ತಂಗಡಿ ನ್ಯಾಯಾಲಯ ಅನುಮತಿ ಪಡೆದು ಪೋಷಕರಿಗೆ ಹಸ್ತಾಂತರ ಮಾಡ್ತೇವೆ. ಕೋಲಾರದಲ್ಲಿ ಆರೋಪಿಗಳು ಇದ್ದದ್ದು ಮಾಹಿತಿ ಇತ್ತು. ಸ್ಥಳೀಯ ಮಹೇಶ್ ಮಂಜುನಾಥ್ ಮೇಲ್ನೋಟಕ್ಕೆ ಸಹಕಾರ ಮಾಡಿದ್ದಾರೆ. ಕಿಡ್ನಾಪ್ಗೆ ಯಾರು ಪ್ರೇರೇಪಣೆ ಕೊಟ್ಟಿದ್ದಾರೋ ಅನ್ನೋದರ ಬಗ್ಗೆ ತನಿಖೆಯ ನಂತರ ತಿಳಿಯಲಿದೆ. ಇನ್ಸ್ಪೆಕ್ಟರ್ ಸಂದೇಶ್ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು 6 ಆರೋಪಿಗಳಿಗೆ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಕೊರೋನಾ ಪರೀಕ್ಷೆ ಮಾಡಲಾಯಿತು.
ನಮ್ಮ ಟೀಮ್ ಬಂದು ನಾವಿಲ್ಲಿ ಅವರನ್ನು ನಾವು ವಶಕ್ಕೆ ಪಡೆದುಕೊಂಡಿದ್ದೇವೆ. ನಂತರ ಇನ್ನು ನಾವು ನಮ್ಮ SP sir ಆದೇಶದಂತೆ ನಾವು ಈಗ ಇಲ್ಲಿ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಇಲ್ಲಿಂದ ಅನುಮತಿ ಪಡೆದು ನಮ್ಮ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತೇವೆ. ಹಾಜರುಪಡಿಸಿ ಅಲ್ಲಿ ನಾವು ಮತ್ತೆ ಮುಂದಿನ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ. ತನಿಖೆ ಹಂತದಲ್ಲೇ ನಮಗೆ ಸಣ್ಣ ಮಾಹಿತಿ ಸಿಕ್ಕಿತ್ತು, ಕಿಡ್ನಾಪರ್ಸ್ ಇದ್ದಾರೆ ಅಂತೇಳಿ, ಈ ಭಾಗದವರು ಅಂತೇಳಿ. ಮತ್ತು ತನಿಖೆ ಜಾಡ ಹಿಡಿದು ನಾವು ಇಲ್ಲಿವರೆಗೆ ಬಂದಿದ್ದೇವೆ. ನಮ್ಮ
ಬಾದಾಮಿಯಲ್ಲಿ ಗೆಲ್ಲದೆ ಹೋಗಿದ್ರೆ ನನ್ನ ಭವಿಷ್ಯ ಕತ್ತಲಾಗ್ತಿತ್ತು ಎಂಬ ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆ ಕುಮಾರಸ್ವಾಮಿ ಟ್ವಿಟರ್ನಲ್ಲಿ ತಿರುಗೇಟು ಕೊಟ್ಟಿದ್ದಾರೆ. ಕೊರಟಗೆರೆ ಪರಮೇಶ್ವರ್ ಅವರನ್ನ ಸೋಲಿಸಿದ್ದು ಯಾರು ಎಂಬ ಪ್ರಶ್ನೆ ಮಾಡಿ ಸಿದ್ದುಗೆ ಟಾಂಗ್ ಕೊಟ್ಟಿದ್ದಾರೆ. 2013ರ ಚುನಾವಣೆಯತ್ತ ಸಿದ್ದು ಒಮ್ಮೆ ತಿರುಗಿ ನೋಡಲಿ, ಆಗ ಅವರು ಯಾರನ್ನೆಲ್ಲ ಸೋಲಿಸಿದ್ರು, ಕೊರಟಗೆರೆಯಲ್ಲಿ ಯಾರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ಯಾರ ಭವಿಷ್ಯವನ್ನ ಕತ್ತಲಲ್ಲಿ ಇಟ್ಟಿದ್ರು ಅನ್ನೋದನ್ನ ಮನವರಿಕೆ ಮಾಡಿಕೊಳ್ಳಲಿ ಅಂತ ಚಾಟಿ ಬೀಸಿದ್ದಾರೆ. 2013ರ ಚುನಾವಣೆಯನ್ನ ಪರಾಮರ್ಶಿಸಿದ್ರೆ ಪಕ್ಷದ್ರೋಹದ ಆಧಾರದ ಮೇಲೆ ಅವರು ಕಾಂಗ್ರೆಸ್ ಬಿಡಬೇಕು, ನನ್ನನ್ನ ಸೋಲಿಸಿದವರು ಆತ್ಮ ವಿಮರ್ಶೆ ಮಾಡಿಕೊಳ್ಬೇಕು, ಈ ಮೂಲಕ ತಾವೇ ಪಕ್ಷ ಬಿಟ್ಟು ಹೋಗಬೇಕು ಅಂತ ಹೇಳಿದ್ದಾರೆ. ಇದು ಸಿದ್ದರಾಮಯ್ಯರ ದ್ವಂದ್ವ ನಿಲುವು ತಾನೆ ಅಂತ ಪ್ರಶ್ನೆ ಮಾಡಿದ್ದಾರೆ. 37 ಸ್ಥಾನ ಗೆದ್ದಿದ್ದ ಜೆಡಿಎಸ್ಗೆ ನಾವು ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಟ್ಟೆವು ಅಂತ ಸಿದ್ದರಾಮಯ್ಯ ಪದೇ ಪದೇ ಹೇಳ್ತಾರೆ. ಅದು 37 ಸ್ಥಾನವಾಗಲಿ ಅಥವಾ 100 ಸ್ಥಾನಗಳಾದ್ರೂ ಆಗಿರ್ಲಿ, ಅದು ಜನಾದೇಶ. ಆ ವಿಚಾರದಲ್ಲಿ ಮೂದಲಿಕೆ ಮಾಡುವ ಸಿದ್ದರಾಮಯ್ಯ ಅವರಿಗೆ ಜನರ ಆಶಯ ಅಭಿಪ್ರಾಯಗಳನ್ನ ಒಪ್ಪುವಂತಹ ಮನಸ್ಥಿತಿಯೇ ಇಲ್ಲ. ರಾಷ್ಟ್ರೀಯ ಪಕ್ಷದ ನೆರಳಲ್ಲಿರುವ ತಾವು ಪ್ರಾದೇಶಿಕ ಪಕ್ಷ ಕಟ್ಟಿ ನಿಮ್ಮ ಸಾಮರ್ಥ್ಯದ ಮೇಲೆ 10 ಸ್ಥಾನ ಗೆದ್ದು ತೋರಿಸಿ, ನಂತರ ಜೆಡಿಎಸ್ ಸ್ಥಾನ ಗಳಿಕೆ ನಮ್ಮ ನಾಯಕತ್ವಗಳ ಬಗ್ಗೆ ಮಾತನಾಡಿ, ಆಗ ನಿಮ್ಮ ತಾಕತ್ತು ಒಪ್ಪಿಕೊಳ್ಳೋಣ ಅಂತ ಸವಾಲು ಎಸೆದಿದ್ದಾರೆ. ಕುಮಾರಸ್ವಾಮಿ ತಾಜ್ ವೆಸ್ಟರ್ನ್ ಹೋಟೆಲ್ನಲ್ಲಿ ಉಳಿದು ಅಧಿಕಾರ ಕಳೆದುಕೊಂಡರು ಎಂಬ ಸಿದ್ದರಾಮಯ್ಯ ಹೇಳಿಕೆಗೆ ಮಾಜಿ ಸಚಿವ ಸಾರಾ ಮಹೇಶ್ ತಿರುಗೇಟು ಕೊಟ್ಟಿದ್ದಾರೆ. ಎಚ್ಡಿಕೆ ಹೋಟೆಲ್ನಲ್ಲಿ ಉಳಿಯಲು ಮಾಜಿ ಸಿಎಂ ಸಿದ್ದರಾಮಯ್ಯ ಅವರೇ ಕಾರಣ. ಕಾವೇರಿ ನಿವಾಸ ಖಾಲಿ ಮಾಡದ ಕಾರಣ ಅವರು ಹೋಟೆಲ್ಗೆ ಹೋಗಬೇಕಾಯಿತು. ಅವರ ಜೆಪಿ ನಗರದ ಮನೆ ದೂರ ಇತ್ತು, ಅದಕ್ಕಾಗಿ ಹೋಟೆಲ್ಗೆ ಹೋದ್ರು. ಕುಮಾರಸ್ವಾಮಿ ವಿಧಾನಸೌಧಕ್ಕೆ ಬರ್ತಿರ್ಲಿಲ್ವಾ? ವಿಶ್ರಾಂತಿ ಪಡೆಯಲು ಹೋಟೆಲ್ಗೆ ಹೋಗಿದ್ದು ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನಿಜವಾದಂಥ ಕಾರಣ ಏನು, ಯಾವ ಕಾರಣಕ್ಕೆ ಮುಖ್ಯಮಂತ್ರಿ ಇಂದ ಕೆಳಗೆ ಇಳಿದ್ರು ಅನ್ನುವಂಥದ್ದು ಅವ್ರಿಗೂ ಗೊತ್ತಿದೆ. ಆದರೆ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಇಂಥ ಕೆಲವು ಮಾತುಗಳನ್ನ ಅವ್ರು ಹೇಳಬಾರ್ದು. ಈಗ JP ನಗರದ ಕುಮಾರಣ್ಣವ್ರ ಮನೆ ಇದೆ. ಕುಮಾರಣ್ಣರವರು ಮುಖ್ಯಮಂತ್ರಿಗಳು ಅಧಿಕೃತ ನಿವಾಸದಲ್ಲಿ ಯಾರು ವಾಸ ಇದ್ದರು? ನಾವು ಕೇಳಬೇಕಿತ್ತ ಮನೆ ಬಿಟ್ಟುಕೊಡಿ ಅಂತ ನಿಮ್ಮನ್ನು? ಆಯಿತು. ಮಧ್ಯಾಹ್ನ ರೆಸ್ಟ್ಗೆ ಹೋಗಬೇಕು ಅಂದಾಗ ವಾರದಲ್ಲಿ ಒಂದು ದಿವಸನೋ ಎರಡು ದಿವಸನೋ JP ನಗರದ ಮನೆಗೆ ಹೋಗಿ ವಾಪಸ್ ಬರೋ ತನಕ ಜನಕ್ಕೆ ತೊಂದರೆ ಆಯ್ತದೆ ಅಂತೇಳಿ 100 ಮೀಟ್ರಲ್ಲಿರೋ ಒಂದು ಹೋಟೆಲ್ ರೂಮ್ಗೆ ಹೋಗಿ ಬಂದರೆ ತಪ್ಪದು. ಹಿಂದೆಲ್ಲ ಇದ್ದ ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ಇರ್ತಿದ್ರು ಅಂತ ನಿಮ್ಗೆ ಗೊತ್ತಿಲ್ವಾ? ಇದಕ್ಕೆ ನೀವು ಕಾರಣ ಕೊಡುವಂಥ ಕಾರಣನ? ನಿಜವಾದಂಥ ಕಾರಣ ಏನು, ಯಾವ ಕಾರಣಕ್ಕೆ ಮುಖ್ಯಮಂತ್ರಿ ಇಂದ ಕೆಳಗೆ ಇಳಿದ್ರು ಅನ್ನುವಂಥದ್ದು ಅವ್ರಿಗೂ ಗೊತ್ತಿದೆ. ಆದರೆ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಇಂಥ ಕೆಲವು ಮಾತುಗಳನ್ನ ಅವ್ರು ಹೇಳಬಾರ್ದು. ಈಗ.
ಸಿದ್ದರಾಮಯ್ಯಗೆ ಹೆಚ್ಚು ವಿಶ್ವನಾಥ್ ಟಾಂಗ್ ಕೊಟ್ಟಿದ್ದಾರೆ. ಮೋಸದ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಸ್ವಪಕ್ಷದವರು ತುಳಿದಿದ್ದನ್ನ ಅವರು ಹೇಳಿದ್ದಾರೆ. ಸದಾ ಬೇರೆಯವರ ಬೆನ್ನಿಗೆ ಚೂರಿ ಹಾಕ್ತಿದ್ರು, ಅಂಥವರಿಗೆ ಆ ನೋವು ಗೊತ್ತಾಗಲ್ಲ. ತನ್ನ ಬೆನ್ನಿಗೆ ಚೂರಿ ಬಿದ್ದಾಗ ನೋವಾಗಿದೆ ಅಂತ ಲೇವಡಿ ಮಾಡಿದ್ದಾರೆ. ನಿಮ್ಮದು ಮಾತ್ರ ರಕ್ತ ಮಾಂಸ ಚರ್ಮದ ದೇಹ, ನಮ್ಮದು ತಗಡಿನ ದೇಹವೇ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಇರಿದಾಗ ಗೊತ್ತಾಯ್ತಾ ಅಂತ ಲೇವಡಿ ಮಾಡಿದ್ದಾರೆ.
ಸದಾ ಕಾಲವು ಬೇರೆಯವರ ಬೆನ್ನಿಗೆ ಚೂರಿ ಇರಿದು ವಿಘ್ನ ಸಂತೋಷಿಯಾಗಿ ಆಹಾ ಅಂತಿದ್ದವರು ತಮ್ಮ ಬೆನ್ನಿಗೆ ಬಿದ್ದ ಚೂರಿ ಈಗ ನೋವಾಗಿದೆ. ನಿಮ್ಮದು ಮಾತ್ರ ರಕ್ತ ಮಾಂಸೆ ಮೂಳೆಗಳಿರುವ ಬೆನ್ನು, ನಮ್ದೇನು ತಗಡ ಅಥವಾ ಮರುವ ನಮ್ಮದು? ನಿಮಗೆ ಬಿದ್ದಾಗ ಮಾತ್ರ ಓಹೋ ಓಹೋ ಓಹೋ, ನಮಗೆ ಬಿದ್ದಿದ್ದು ನಿಮಗೆ ಕೇಳಿಸ್ಲೂ ಇಲ್ಲ, ಇರಿಯುವಾಗ ನೀವು ಅದನ್ನು ಗಮನಿಸ್ಲೂ ಇಲ್ಲ. ಸದಾ
ಏನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನನ್ನನ್ನ ನಮ್ಮವರೇ ಸೋಲಿಸಿದ್ರು, ನನ್ನ ಯಾಕೆ ಸೋಲಿಸ್ಬಿಟ್ರು, ಮೂರು ಕಾರಣ ಕೊಡ್ಲಿ ಅಂತ ಸಿದ್ದರಾಮಯ್ಯ ನಿನ್ನೆ ಪ್ರಶ್ನೆ ಮಾಡಿದ್ರು. ಅದಕ್ಕೆ ತಿರುಗೇಟು ಕೊಟ್ಟಿರೋ ಎಚ್ ವಿಶ್ವನಾಥ್ ಮೂರು ಕಾರಣವನ್ನ ಕೊಟ್ಟಿದ್ದಾರೆ.
ಪತ್ರಿಕೆಯಲ್ಲೂ ನೋಡಿದೆ ಇವತ್ತು ನನ್ನ ಸೋಲಿಗೆ ಕಾರಣಗಳು ಹೇಳ್ರಿ ಯಾರಾದರೂ. 1 2 3 4 ನಾವು ಹೇಳ್ತೀವಿ. ನಿಮ್ಮ ಸೋಲಿಗೆ ನೀವೇ ಕಾರಣ, ಬೇರೆ ಯಾರೂ ಅಲ್ಲ. ನಿಮ್ಮ ದರ್ಪ ನಂಬರ್ 1. ನಂಬರ್ 2 ನಿಮ್ಮ ದುರಹಂಕಾರ, ನಾನು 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 ಎನ್ನುವ ಸ್ವಪ್ರತಿಷ್ಠೆ, ಎಂಥ ದೊಡ್ಡವ್ರನ್ನು ಏಕವಚನದಲ್ಲಿ ಮಾತಾಡಿಸುವಂಥದ್ದು. ಪತ್ರಿಕೆಯಲ್ಲೂ ನೋಡಿದೆ ಇವತ್ತು ನನ್ನ ಸೋಲಿಗೆ ಕಾರಣಗಳು ಹೇಳ್ರಿ ಯಾರಾದರೂ. 1 2 3 4 ನಾವು ಹೇಳ್ತೀವಿ. ನಿಮ್ಮ ಸೋಲಿಗೆ ನೀವೇ ಕಾರಣ, ಬೇರೆ ಯಾರೂ ಅಲ್ಲ. ನಿಮ್ಮ ದರ್ಪ ನಂಬರ್ 1.
ಸಚಿವ ಸಂಪುಟದಲ್ಲಿ ಕಲಬುರಗಿ ಜಿಲ್ಲೆಗೂ ಅವಕಾಶ ಕೊಡಿ ಎಂದು ಸೇಡಂ ಕ್ಷೇತ್ರದ ಬಿಜೆಪಿ ಶಾಸಕ ರಾಜಕುಮಾರ ಪಾಟೀಲ ತೇಲ್ಕೂರ ಆಗ್ರಹಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ಹಿತದೃಷ್ಟಿಯಿಂದ ಈ ಭಾಗಕ್ಕೆ ಸಂಪುಟದಲ್ಲಿ ಆದ್ಯತೆಯ ಅವಕಾಶತೆ ಇದೆ ಅಂತ ಮತ್ತೊಮ್ಮೆ ಪುನರ್ ಉಚ್ಚರಿಸಿದ್ದಾರೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಪುಟದಲ್ಲಿ ಪ್ರಾತಿನಿಧ್ಯ ಕೋರಿ ನಿಯೋಗ ಕರೆದೊಯ್ಯುತ್ತೇವೆ. ರಾಜ್ಯದ ಮುಖಂಡರಿಗೆ, ರಾಷ್ಟ್ರೀಯ ಮುಖಂಡರಿಗೆ ಹಾಗೂ ಸಿಎಂ ಅವರಿಗೆ ಭೇಟಿ ಮನವರಿಕೆ ಮಾಡಿ ಮನವಿ ಮಾಡಿಕೊಳ್ತೇವೆ ಅಂತ ತೇಲ್ಕೂರ ಹೇಳಿದ್ದಾರೆ.
ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಅನೇಕ ಜನ ಕಾರ್ಯಕರ್ತರು ನಿಂತ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಹಣ ಖರ್ಚು ಮಾಡಬೇಕಾದಂಥವ್ರು ಗ್ರಾಮ ಪಂಚಾಯಿತಿ ಸದಸ್ಯರು. ಹಾಗಾಗಿ ಒಳ್ಳೆಯವರಲ್ಲಿ ಆಯ್ಕೆಯಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾವು ಅದರಲ್ಲಿ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿರೋದ್ರಿಂದ ನಮ್ಮ ಪಕ್ಷದ ಬೆಂಬಲಿತರು ಗೆದ್ದು ಬರಬೇಕು ಅನ್ನೋ ಕಾರಣಕ್ಕೆ ಈ ಜಿಲ್ಲೆಗಳ ಹಿತದೃಷ್ಟಿಯಿಂದ ಈ ಭಾಗಕ್ಕೆ ಖಂಡಿತ ಸಚಿವ ಸಂಪುಟ ಮುಂದಿನ ವಿಸ್ತರಣೆಯಲ್ಲಿ ಸಚಿವ ಸ್ಥಾನ ಕೊಡಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೂ ನಮ್ಮ ಮತ್ತು ಪಕ್ಷದ ಎಲ್ಲ ಹಿರಿಯರಿಗೂ ನನ್ನೊಂದು ವಿನಂತಿ ಇದೆ. ಗ್ರಾಮ ಪಂಚಾಯತ್.
ಬಾಗಲಕೋಟೆಯ ಹುನಗುಂದ ಮಾಜಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಸಿಪಿಐ ಮೇಲೆ ದರ್ಪ ತೋರಿದ್ದಾರೆ. ದರ್ಪ ತೋರಿದ ವಿಡಿಯೋ ಫುಲ್ ವೈರಲ್ ಆಗಿದೆ. ಡಿಸಿಸಿ ಬ್ಯಾಂಕ್ ಪಿಗ್ಮಿ ಏಜೆಂಟ್ ಸಾವು ಪ್ರಕರಣ ವಿಚಾರದಲ್ಲಿ 9 ಜನರ ಬೇಲ್ ಪಡೆದಿದ್ರು. ಬೇಲ್ ಪಡೆದಾಗಲೂ ಇಳಕಲ್ ನಗರ ಸಿಪಿಐ 9 ಜನ ವಿಚಾರಣೆಗೆ ನೋಟಿಸ್ ಜಾರಿ ಮಾಡಿದ್ರು. ಠಾಣೆಯಲ್ಲಿ ವಿಚಾರಣೆ ನಡೆಸೋ ವೇಳೆಯಲ್ಲಿ ಮಾಜಿ ಶಾಸಕ ಕಾಶಪ್ಪನವರ್ ಧಮಕಿ ಹಾಕಿದ್ದಾರಂತೆ. ಪೊಲೀಸ್ ಠಾಣೆ ಸಿಬ್ಬಂದಿಗೆ ಅವಾಚ್ಯ ಪದದಿಂದ ನಿಂದಿಸಿದ್ದಾರಂತೆ. ಘಟನೆ ಸಂಬಂಧ ಮಾಜಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ವಿರುದ್ಧ ಎಫ್ಐಆರ್ ಕೇಸ್ ದಾಖಲಾಗಿದೆ.
ಮಾಡ್ಬೇಕು ಮಗ, ನಿನ್ನ ನೋಡ್ತೀನಿ. ಮನೆ ಮುಂದೆ ಹೋಗಿ ಡ್ಯೂಟಿ ಮಾಡೋ ಮನೆ ಮುಂದೆ ಹೋಗಿ ನೀನು.
ಯಾಕೆ ಮಾಡ್ಬೇಕು ಸರ್?
ಏನ ನೀನು ಹುಡುಗಾಡಚ್ಚಿ ಏಯ್ ಮಿಸ್ಟರ್ ಸುಕಣ, 40 ವರ್ಷ ಕೈ ಮೈ
ಯಾಕೆ ಮಾಡ್ಬೇಕು ಸರ್? ಯಾಕೆ ಸರ್? ಸರಿ ಮಾತಾಡಿ ಸರ್. ದಯವಿಟ್ಟು ಗೌರವ ಕೊಟ್ಟು ಮಾತಾಡ್ರಿ, ಗೌರವ ಕೊಟ್ಟು ಮಾತಾಡ್ರಿ ಸರ್. ನೋಡ್ರಿ, ಯಾರು ಬಂದ್ರಿ ಸರ್?
ಬಾ ಇದೆ ಮಾಡ್ಬೇಕು ಮಗ, ನಿನ್ನ ನೋಡ್ತೀನಿ. ಬಾ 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 ಹೊರ ಬಾ ಇದೆ ಮನೆ ಮುಂದೆ ಹೋಗಿ ಡ್ಯೂಟಿ ಮಾಡೋ ಮನೆ ಮುಂದೆ ಹೋಗಿ ನೀನು.
ಇಲ್ಲ ಸರ್, ಏನ್ ಮಾಡ್ತೀರಿ ನೀವು? ಏನ್ ಏನ್ ಸರ್? ಯಾಕೆ ಮಾಡ್ಬೇಕು ಸರ್?
ಏನ ನೀನು.
ಯಾಕೆ ಮಾಡ್ಬೇಕು ಸರ್?
ಯಡಿಯೂರಪ್ಪ ಕುರ್ಚಿಗೆ ಸದ್ಯಕ್ಕೆ ಸಂಚಕಾರ ಇಲ್ಲ ಅನ್ನುವ ಸಂದೇಶ ಸಿಕ್ಕಿದೆ. ಸ್ವತಃ ಹೈಕಮಾಂಡ್ನಿಂದಲೇ ಬಿಎಸ್ವೈ ಪಾಳಯಕ್ಕೆ ಸಿಹಿ ಸುದ್ದಿ ಸಿಕ್ಕಿದೆ. ಸಿಎಂ ಬದಲಾವಣೆ ಪ್ರಸ್ತಾಪ ತಳ್ಳಿ ಹಾಕಿರುವ ಹೈಕಮಾಂಡ್ ಯಡಿಯೂರಪ್ಪ ಕಾರ್ಯವೈಖರಿಗೂ ಮೆಚ್ಚುಗೆ ವ್ಯಕ್ತವಾಗಿದೆ. ಯಡಿಯೂರಪ್ಪ ಕೆಲಸಕ್ಕೆ ಜನ ಮನ್ನಣೆ ಸಿಕ್ಕಿದೆ. ಉಪಚುನಾವಣೆಗಳಲ್ಲಿ ಪಕ್ಷ ಗೆಲುವು ಸಾಧಿಸಿದೆ. ವಿಧಾನ ಪರಿಷತ್ ಚುನಾವಣೆಗಳಲ್ಲೂ ಗೆದ್ದಿದೆ. ಬಿಎಸ್ವೈ ಮುಂದೆಯೂ ಒಳ್ಳೆಯ ಕೆಲಸ ಮಾಡಲಿದ್ದಾರೆ ಅಂತ ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಶಹಬ್ಬಾಸ್ ಗಿರಿ ನೀಡಿದ್ದಾರೆ. ರಾಯಚೂರಿನಲ್ಲಿ ಮಾಜಿ ಸಚಿವರ ಪುತ್ರಿಯರಿಬ್ಬರು ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ನೆಲೆಸಿದ್ದ ಮಾಜಿ ಸಚಿವ ಮುನಿಯಪ್ಪ ಮುದ್ದಪ್ಪರ ಪುತ್ರಿಯರು ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ನಂದಿನಿ ಹಾಗೂ ಶಾರದಾ ಇಬ್ಬರು ಮರ್ಚಟಾಳ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಪ್ರತ್ಯೇಕ ವಾರ್ಡ್ಗಳಲ್ಲಿ ಸ್ಪರ್ಧಿಸಿರುವ ನಂದಿನಿ ಹಾಗೂ ಶಾರದಾ ತಂದೆಯ ನಿಧನದ ನಂತರ ರಾಜಕೀಯದಿಂದ ದೂರವೇ ಉಳಿದಿದ್ರು. ಇದೀಗ ಜನಸೇವೆ ಮಾಡುವ ಉದ್ದೇಶದಿಂದ ನಗರ ಪ್ರದೇಶಗಳನ್ನ ತೊರೆದು ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಕುಟುಂಬದಲ್ಲಿ ಯಾರಾದ್ರೂ ಒಬ್ರು ರಾಜಕೀಯದಲ್ಲಿ ಇರಬೇಕು ಅಂತ ತಂದೆ ಹೇಳ್ತಾ ಇದ್ರು. ಹಾಗಾಗಿ ನಾವು ಗ್ರಾಮ ಪಂಚಾಯಿತಿ ಚುನಾವಣೆ ಮೂಲಕ ಜನಸೇವೆ ಮಾಡಲು ಮುಂದಾಗಿದ್ದೇವೆ ಅಂತ ಹೇಳಿದ್ದಾರೆ. ಬಳ್ಳಾರಿಯಲ್ಲಿ ಮತ್ತೊಂದು ಕಡೆ ಪಂಚಾಯಿತಿ ಸದಸ್ಯರ ಸ್ಥಾನವನ್ನ ಹರಾಜು ಹಾಕಿರುವ ಘಟನೆ ವರದಿ ಜಾರಿಯಾಗಿದೆ. ಕಳೆದ ವಾರ ನಡೆದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಬೆಳಕಿಗೆ ಬಂದಿದೆ. ಕೂಡ್ಲಿಗಿಯ ರಾಮದುರ್ಗ ಪಂಚಾಯಿತಿ ವ್ಯಾಪ್ತಿಯ ಸಿಎಸ್ಪುರ ಪಂಚಾಯಿತಿ ಸದಸ್ಯರ ಸ್ಥಾನಗಳನ್ನ ಹರಾಜು ಹಾಕಲಾಗಿದೆ. ಸಿಎಸ್ಪುರದ ಗ್ರಾಮದ ಅಭಿವೃದ್ಧಿ ಹೆಸರಲ್ಲಿ 6 ಸದಸ್ಯರು ಹರಾಜಿನಲ್ಲಿ ಹಣ ಕೊಟ್ಟಿದ್ದಾರೆ. 4-5 ಲಕ್ಷಕ್ಕೆ ಒಬ್ಬೊಬ್ಬ ಸದಸ್ಯರು ಹಣಕ್ಕೆ ಬಿಕರಿಯಾಗಿದ್ದಾರೆ. ಈ ಹರಾಜು ಹಾಕಿರೋ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಕಳೆದ ವಾರ ಸಿಂಧಿಗೇರಿ ಪಂಚಾಯಿತಿ ವ್ಯಾಪ್ತಿಯ ಬೈಲೂರು ಸದಸ್ಯರನ್ನ ಹರಾಜು ಹಾಕಲಾಗಿತ್ತು. ಬಳಿಕ ಚುನಾವಣೆ ಆಯೋಗ ಆದೇಶ ಮಾಡಿತ್ತು.
ಸಾರಿಗೆ ಸಿಬ್ಬಂದಿ ಮುಷ್ಕರ ಮುಗಿದಿದ್ರೂ ತಲೆಬಿಸಿ ಮಾತ್ರ ನಿಂತಿಲ್ಲ. ಕಿರುಕುಳ ಪ್ರಕರಣಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಕೆಎಸ್ಆರ್ಟಿಸಿ, ಬಿಎಂಟಿಸಿ, ಎನ್ಡಬ್ಲ್ಯೂಕೆಆರ್ಟಿಸಿ ಹಾಗೂ ಎನ್ಇಕೆಆರ್ಟಿಸಿಗಳ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದಿಂದ ಪತ್ರ ಬರೆದಿದ್ದು, ಮುಷ್ಕರ ದಿನಗಳನ್ನ ರಜೆ ಅಂತ ಪರಿಗಣಿಸಬೇಕು. December 11ರಿಂದ 14ರ ತನಕ ಮುಷ್ಕರ ಇತ್ತು, ಹಾಗಾಗಿ ಅದನ್ನ ರಜೆ ಎಂದು ಪರಿಗಣಿಸಬೇಕು. ಯಾವುದೇ ಶಿಸ್ತು ಕ್ರಮ ಜರುಗಿಸಬಾರದು ಅಂತ ಆಗ್ರಹ ಮಾಡಿದ್ದಾರೆ. ಒಂದು ವೇಳೆ ಸಿಬ್ಬಂದಿ ಖಾತೆಯಲ್ಲಿ ರಜಾ ಇಲ್ಲದಿದ್ರೆ ಅದನ್ನ ಲೀವ್ ಅಂತ ಪರಿಗಣಿಸಬೇಕು ಅಂತ ಒತ್ತಾಯಿಸಲಾಗಿದೆ. ಸಾರಿಗೆ ಇಲಾಖೆಗೆ ಸಾರಿಗೆ ನೌಕರರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸಾರಿಗೆ ಇಲಾಖೆ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಸಾರಿಗೆ ನೌಕರರು ನಮ್ಮ ಬೇಡಿಕೆ ಈಡೇರದಿದ್ದರೆ ನಾವು ಸುಮ್ಮನಿರೋದಿಲ್ಲ ಅಂತ ಗುಡುಗಿದ್ದಾರೆ. ನಾವೇನು ಕೈಗೆ ಬೇಡಿ ತೊಟ್ಟು ಕುಂತಿಲ್ಲ, ನಮ್ಮ ಬೇಡಿಕೆಯನ್ನ ಕೊಟ್ಟ 3 ತಿಂಗಳ ಗಡುವಿನ ಒಳಗಾಗಿ ಈಡೇರಿಸಿ ಅಂತ ಸಾರಿಗೆ ಸಚಿವರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಾರಿಗೆ ನೌಕರರ ರಾಮು ಇನ್ನು ಶೀಘ್ರವೇ ಬಂಧಿತ ನೌಕರರನ್ನ ಬಿಡುಗಡೆಗೊಳಿಸಲು ಒತ್ತಾಯ ಮಾಡಿದ್ದು, ಅಂತರ್ ನಿಗಮ ವರ್ಗಾವಣೆ ಸಮಿತಿ ಪರಿಷ್ಕರಿಸುವಂತೆಯೂ ವಿಡಿಯೋ ಮೂಲಕ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದಾರೆ.
ಮುಷ್ಕರ ಮುಗಿದು 4-5 ದಿನಗಳಾದರೂ ಸಹ ಮುಷ್ಕರದಲ್ಲಿ ಪಾಲ್ಗೊಂಡು ಬಂಧನಕ್ಕೊಳಗಾಗಿರುವಂಥ ನಮ್ಮ ಸಹೋದರನನ್ನು ಇನ್ನೂ ಸಹ ಬಿಡುಗಡೆಗೊಳಿಸಿಲ್ಲ. ಇದು ನಮಗೆ ಮತ್ತು ನಮ್ಮ ಕಾರ್ಮಿಕರಿಗೆ ಆಗಿರುವಂಥ ಒಂದು ದೊಡ್ಡ ನೋವು. ಇದರ.
ಮಾಜಿ ಶಾಸಕ ಮಾನಪ್ಪ ವಜ್ಜಲ್ ಏರ್ಪೋರ್ಟ್ಗೆ ಬುಲೆಟ್ಗಳನ್ನ ತಂದಿದ್ದ ಘಟನೆ ಬೆಳಕಿಗೆ ಬಂದಿದೆ. ಬ್ಯಾಗೇಜ್ ಚೆಕಿಂಗ್ ವೇಳೆ ಬ್ಯಾಗ್ನಲ್ಲಿ ಗನ್ ಬುಲೆಟ್ಗಳು ಪತ್ತೆಯಾಗಿವೆ. ಪ್ರಯಾಣಕ್ಕೂ ಮುನ್ನ ಚೆಕಿಂಗ್ ವೇಳೆ ಗನ್ ಮತ್ತು ಜೀವಂತ ಗುಂಡುಗಳು ಪತ್ತೆಯಾಗಿವೆ. ಲಿಂಗಸೂರು ಮಾಜಿ ಬಿಜೆಪಿ ಶಾಸಕ ಮಾನಪ್ಪ ಡಿ ವಜ್ಜಲ್ ಬ್ಯಾಗ್ನಲ್ಲಿ ಬಂದೂಕು ಹಾಗೂ ಜೀವಂತ ಗುಂಡುಗಳು ಪತ್ತೆಯಾಗಿವೆ. ನಿನ್ನೆ ಬೆಂಗಳೂರಿನಿಂದ ಹೈದರಾಬಾದ್ಗೆ ಪ್ರಯಾಣ ಮಾಡುವಾಗ ಗುಂಡುಗಳು ಪತ್ತೆಯಾಗಿದ್ವು. ಕೆಲಕಾಲ ಮಾಜಿ ಶಾಸಕನನ್ನ ವಶಕ್ಕೆ ಪಡೆದಿದ್ದ ಅಧಿಕಾರಿಗಳು ಗನ್ ಲೈಸೆನ್ಸ್ ಪರಿಶೀಲಿಸಿ ವಾರ್ನ್ ಮಾಡಿ ಕಳಿಸಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಬಿಜೆಪಿಯಿಂದ ಪ್ರಮೋದ್ ಮುತಾಲಿಕ್ ಟಿಕೆಟ್ ಬಯಸಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಉಸ್ತುವಾರಿ ಆಗಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯನ್ನ ಭೇಟಿ ಮಾಡಿ ಚರ್ಚಿಸಿದ್ದಾರೆ. ಸಿಎಂ bs yeddyurappa, ಸಚಿವ ಕೆಎಸ್ ಈಶ್ವರಪ್ಪ ಅವರನ್ನು ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಬಿಜೆಪಿ ಟಿಕೆಟ್ಗಾಗಿ 20ಕ್ಕೂ ಜನರ ಮೂಲಕ ಲಾಬಿ ಮಾಡ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಹಿಂದುತ್ವ ಗಟ್ಟಿ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿರೋ ಮುತಾಲಿಕ್ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಬೆಳಗಾವಿ ಲೋಕಸಭೆ ಚುನಾವಣೆಗೆ ಬಿಜೆಪಿಯಿಂದ ಪ್ರಮೋದ್ ಮುತಾಲಿಕ್ಗೆ ಟಿಕೆಟ್ ನೀಡ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಗೋವಿಂದ ಕಾರಜೋಳ ಸ್ಪಷ್ಟನೆ ಕೊಟ್ಟಿದ್ದಾರೆ. ಟಿಕೆಟ್ ಕೊಡುವಂತಹ ಅಧಿಕಾರ ಪಾರ್ಲಿಮೆಂಟ್ ಬೋರ್ಡಿಗಿದೆ. ದೆಹಲಿಯ ಬಿಜೆಪಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ. ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಆಗಿದ್ರೆ ನಾನು ಏನಾದರೂ ಹೇಳಬಹುದಿತ್ತು ಅಂತ ಗೋವಿಂದ ಕಾರಜೋಳ ಹೇಳಿದ್ರು.
ಬಟ್ ಕೊಡುವಂಥ ಅಧಿಕಾರ ಪಾರ್ಲಿಮೆಂಟ್ರಿ ಬೋರ್ಡ್ಗೆ ಅದ. ದೆಹಲಿ ನಮ್ಮ ಪಾರ್ಟಿ ಹೈಕಮಾಂಡ್ಗೆ ಅಧಿಕಾರ ಅದ. ಇಲ್ಲೇ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇದ್ರೆ ನಾ ಹೇಳ್ಬೋದು, ಇದನ್ನು ಅವರೇ ಕೊಡಬೇಕು. ಅದಕ್ಕಾಗಿ ಅವರಿಂದನೇ ಕ್ಲಿಯರ್ ಆಗಬೇಕಾಗ್ತದೆ.
ಕೊರೋನಾ ಲಾಕ್ಡೌನ್ ಬಳಿಕ ಕಳೆದ ಸೆಪ್ಟೆಂಬರ್ವರೆಗೂ ಕೇಂದ್ರ ಸರ್ಕಾರ ತರಗತಿ ಆರಂಭ ಮಾಡೋಕೆ ಅನುಮತಿ ಕೊಟ್ಟಿರಲಿಲ್ಲ. ಈಗ ನಮ್ಮ ರಾಜ್ಯದ ತಾಂತ್ರಿಕ ಸಲಹಾ ಸಮಿತಿ ಪರಿಸ್ಥಿತಿ ಅವಲೋಕಿಸಿದೆ. ಶಾಲೆಗಳ ಸ್ಥಿತಿ ಹಾಗೂ ಕೋವಿಡ್ ಬಗ್ಗೆ ಅಧ್ಯಯನ ಮಾಡಿ ಒಂದು ವರದಿ ಕೊಟ್ಟಿದೆ. ಶಾಲೆ ಆರಂಭದ ಬಗ್ಗೆ ಮುಖ್ಯಮಂತ್ರಿಗಳು ಅಂತಿಮ ನಿರ್ಧಾರ ಕೈಗೊಳ್ತಾರೆ. ವಿದ್ಯಾಗಮ ಆರಂಭದಲ್ಲಿ 3.5 ತಿಂಗಳು ಬಹಳ ಅಚ್ಚುಕಟ್ಟಾಗಿ ನಡೆದಿತ್ತು. ಇಡೀ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗಾಗಿ ವಿದ್ಯಾಗಮ ಜಾರಿಗೆ ತರಲಾಗಿತ್ತು. ಕೆಲವೊಂದು ಸಮಸ್ಯೆಗಳಿಂದ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿತ್ತು ಅಷ್ಟೇ. ಇದೀಗ ಹೈಕೋರ್ಟ್ ಅಪೇಕ್ಷೆಯ ಮೇರೆಗೆ ವಿದ್ಯಾಗಮ ಮರು ಆರಂಭ ಮಾಡಲಾಗ್ತಾ ಇದೆ. ಹಿಂದೆ ಶಿಕ್ಷಕರು ಮರದ ಕಟ್ಟೆಯ ಅಡಿಯಲ್ಲಿ ವಠಾರದಲ್ಲಿ ಪಾಠ ಮಾಡ್ತಾ ಇದ್ರು. ಈ ಬಾರಿ ಶಾಲೆಯ ಆವರಣದಲ್ಲಿ ವಿದ್ಯಾಗಮ ನಡೆಯುತ್ತೆ ಅಂತ ಹೇಳಿದ್ದಾರೆ.
ನಮ್ಮ ರಾಜ್ಯದಲ್ಲಿ ತಾಂತ್ರಿಕ ಸಲಹಾ ಸಮಿತಿ ಏನಿದೆ ಅದರ ಮಾರ್ಗದರ್ಶನದ ಮೇಲೇ ಕೋವಿಡ್ ಸಂದರ್ಭದಲ್ಲಿ ಸರ್ಕಾರ ಪ್ರತಿ ಹೆಜ್ಜೆಯನ್ನು ಇಡ್ತಾ ಬರ್ತಾ ಇದೆ. ಈಗ ನಮ್ಮ ರಾಜ್ಯದ ತಾಂತ್ರಿಕ ಸಲಹಾ ಸಮಿತಿ ರಾಜ್ಯದ ಪರಿಸ್ಥಿತಿನ ಅವಲೋಕನ ಮಾಡಿ ಒಂದು ನಮ್ಮ ರಾಜ್ಯದಲ್ಲೂ ಕೂಡ ಅಕ್ಟೋಬರ್ ನಂತರ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ ಶಾಲಾ ಕಾಲೇಜುಗಳ ಪ್ರಾರಂಭದ ಕುರಿತು. ಆ ಹಿನ್ನೆಲೆಯಲ್ಲಿ ಇವತ್ತು ಆರೋಗ್ಯ ಸಚಿವರು, ನಾನು ಮತ್ತು ತಾಂತ್ರಿಕ ಸಲಹಾ ಸಮಿತಿಯವರು ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಅಂತಿಮ ನಿರ್ಧಾರ ಏನು ಕೈಗೊಳ್ತಾರೆ ಆ ನಿರ್ಧಾರಕ್ಕೋಸ್ಕರ ನಾನು ಕೂಡ ಎದುರು ನೋಡ್ತಾ ಇದ್ದೀನಿ. ನಾನು ಹೇಳ್ತೀನಲ್ಲ, ಏನೇ ಇದ್ರೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ಏನು ಆದೇಶ ಕೊಡ್ತಾರೆ ಅದರ ಮೇಲೆ ನಾವು ಮುಂದಿನ ಹೆಜ್ಜೆ ಇಡ್ತೀವಿ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಒಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ. ಬಗ್ಗೆ ಆರೋಗ್ಯ ಇಲಾಖೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಶಾಲಾ ಕಾಲೇಜು ಆರಂಭ ಮಾಡಬೇಕಾ ಬೇಡವಾ ಅನ್ನುವ ಬಗ್ಗೆ ಇಂದು ಸಿಎಂ bs yeddyurappa ನಡೆಸಿದ ಮಹತ್ವದ ಸಭೆಯಲ್ಲಿ ಜನವರಿ 1ರಿಂದ ಶಾಲೆ ಆರಂಭ ಮಾಡಲು ಒಪ್ಪಿಗೆ ಸೂಚಿಸಿದೆ. 6ನೇ ತರಗತಿ ಮೇಲ್ಪಟ್ಟ ಮಕ್ಕಳು ಶಾಲೆಗೆ ಬಂದು ಕಲಿಯಲು ಅವಕಾಶ ಮಾಡಿಕೊಡಲಾಗಿದೆ. ಆರ್ಎಸ್ಎಸ್ ಮತ್ತು ರಾಮಮಂದಿರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ರಿಂದ ಬೆಂಗಳೂರಿನ ನಂದಿನಿ ಲೇಔಟ್ ಪೊಲೀಸ್ ಠಾಣೆ ಮುಂದೆ ಹೈಡ್ರಾಮವೇ ನಡೆದಿತ್ತು. ರಾಷ್ಟ್ರ ರಕ್ಷಣಾ ಸಮಿತಿ ಹಾಗೂ ನಮ್ಮ ಚಾಲಕರ ಟ್ರೇಡ್ ಯೂನಿಯನ್ ಕಾರ್ಯಕರ್ತರ ವಿರುದ್ಧ ವಾಗ್ವಾದ ನಡೆದಿದೆ. ಪರಸ್ಪರ ಘೋಷಣೆ ಕೂಗುವ ಮೂಲಕ ಠಾಣೆ ಮುಂಭಾಗ ಗಲಾಟೆ ಮಾಡಿಕೊಂಡಿದ್ದಾರೆ. ನಮ್ಮ ಚಾಲಕರ ಟ್ರೇಡ್ ಯೂನಿಯನ್ ಅಧ್ಯಕ್ಷ ಸೋಮಶೇಖರ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದು, ಆರ್ಎಸ್ಎಸ್ ರಾಷ್ಟ್ರ ಸರ್ವನಾಶ ಸಮಿತಿ ಭಿಕ್ಷೆ ಬೇಡಿ ರಾಮಮಂದಿರ ಕಟ್ತಿದ್ದಾರೆ ಅಂತ ಹೇಳಿಕೆ ನೀಡಿದ್ರು. ಬಳಿಕ ಹೇಳಿಕೆ ಖಂಡಿಸಿ ನೂರಾರು ಸಂಖ್ಯೆಯಲ್ಲಿ ಎರಡು ಕಡೆಯವರಿಂದ ಠಾಣೆ ಮುಂಭಾಗ ಜಮಾವಣೆಯಾಗಿದ್ರು. ಬಳಿಕ ರಾಜಿ ಸಂಧಾನದ ಬಳಿಕ ಕ್ಷಮೆಯಾಚಿಸಿದ್ರು. ಮಂಡ್ಯದಲ್ಲಿ ವಿಸಿ ನಾಲೆಯ ಬಳಿ ಬಾಲಕ ನಿಗೂಢವಾಗಿ ನಾಪತ್ತೆಯಾಗಿರುವ ಘಟನೆ ಜರುಗಿದೆ. ನಾಲೆಯಲ್ಲಿ ಕೊಚ್ಚಿ ಹೋಗಿರುವ ಶಂಕೆ ಮೇರೆಗೆ ಶವಕ್ಕಾಗಿ ಹುಡುಕಾಟ ನಡೆಸಲಾಗುತ್ತಿದೆ. ಮಂಡ್ಯ ತಾಲೂಕಿನ ಹುಲ್ಲೇನಹಳ್ಳಿಯಲ್ಲಿ ಈ ಘಟನೆ ನಡೆದಿದ್ದು, ಬೋರೇಗೌಡರ ಪುತ್ರ 5 ವರ್ಷದ ಕಿಶನ್ ನಿಗೂಢ ನಾಪತ್ತೆಯಾದ ಬಾಲಕ. ತಂದೆ ಜೊತೆ ಜಮೀನಿಗೆಂದು ನಾಲೆಯ ಬಳಿ ತೆರಳಿದ್ದ ವೇಳೆ ನಿಗೂಢವಾಗಿ ನಾಪತ್ತೆಯಾಗಿದ್ದಾನೆ. ನಾಲೆಯಲ್ಲಿ ಕೊಚ್ಚಿ ಹೋಗಿರೋ ಶಂಕೆಯಿಂದ ನಾಲೆಯಲ್ಲಿ ಶವಕ್ಕಾಗಿ ಹುಡುಕಾಟ ಮಾಡಲಾಗ್ತಾ ಇದೆ. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಸೇರಿದಂತೆ ಸ್ಥಳದಿಂದ ನಾಲೆಯಲ್ಲಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ.
ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಬಾಲಕನ ಕೊಲೆ ಮಾಡಿದ್ದ ಪ್ರಕರಣದಲ್ಲಿ ಕೊಲೆ ಮಾಡಿ ಪರಾರಿಯಾಗಿದ್ದ ಆರೋಪಿ ಗಾದಿಲಿಂಗಪ್ಪ ಬಂಧನ ಮಾಡಲಾಗಿದೆ. December 16ರಂದು ಜ್ಞಾನಭಾರತಿಯ ಗಂಗಾನಗರದಲ್ಲಿ ಘಟನೆ ನಡೆದಿತ್ತು. ಹನುಮಂತಮ್ಮ ಹಾಗೂ 12 ವರ್ಷದ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದ ಗಾದಿಲಿಂಗಪ್ಪ ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಲು ಯತ್ನ ಮಾಡಿದ್ದನು. ಘಟನೆ ಬಳಿಕ ಹನುಮಂತಮ್ಮ ಬಳಿ ಇದ್ದ 30 ಗ್ರಾಂ ಚಿನ್ನ ತಗೊಂಡು ಪರಾರಿಯಾಗಿದ್ದ. 12 ವರ್ಷದ ಮಗು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಹನುಮಂತಮ್ಮ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ. ಮೈಸೂರಿನಲ್ಲಿ ಹಾವು ಕಚ್ಚಿ ಯುವಕ ಸಾವನ್ನಪ್ಪಿದ್ದಾನೆ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಾಳಬೋಚನಹಳ್ಳಿ ಗ್ರಾಮದ ಸಂತೋಷ್ ಮೃತ ದುರ್ದೈವಿ. ಸಂತೋಷ್ ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಯಾಗಿದ್ದು, ಜಮೀನಿನಲ್ಲಿ ರಾಗಿ ಬೆಳೆ ಕಟಾವು ಮಾಡುವಾಗ ಈ ದುರ್ಘಟನೆ ಸಂಭವಿಸಿದೆ. ಹನಗೋಡು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗೆ ಮೈಸೂರು ಕೆಆರ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಂತೋಷ್ ಮೃತಪಟ್ಟಿದ್ದಾನೆ. ಇನ್ನುಳಿದ ಸುದ್ದಿಗಳನ್ನ ನೋಡೋಣ ಬ್ರೇಕ್. ರಾಯಚೂರಲ್ಲಿ ರೈಲು ಹಳಿ ದಾಟುವಾಗ ಹಳಿಯಲ್ಲಿ ಕಾಲು ಸಿಲುಕಿ ವ್ಯಕ್ತಿಯ ಕಾಲು ತುಂಡಾಗಿರುವ ಘಟನೆ ಜರುಗಿದೆ. ರಾಯಚೂರು ರೈಲು ನಿಲ್ದಾಣದಲ್ಲಿ ನಿನ್ನೆ ರಾತ್ರಿ ಗೂಡ್ಸ್ ರೈಲಿಗೆ ಸಿಲುಕಿದ್ದ ತಿಮ್ಮಪ್ಪ ಅನ್ನೋರ ಕಾಲು ಛಿದ್ರವಾಗಿದೆ. ತಕ್ಷಣ ಆಂಬ್ಯುಲೆನ್ಸ್ ಮೂಲಕ ರಿಮ್ಸ್ಗೆ ದಾಖಲು ಮಾಡಲಾಗಿದ್ದು, ತಿಮ್ಮಪ್ಪ ಇನ್ನು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ. ಧಾರವಾಡದ ಅಳ್ನಾವರ ಹಿರೇಕೆರೆ ದಡದಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿದೆ. ಮೊಸಳೆ ಕಾಣಿಸಿಕೊಂಡಿರುವುದರಿಂದ ಸ್ಥಳೀಯ ನಿವಾಸಿಗಳು ಭಯಭೀತರಾಗಿದ್ದಾರೆ. ಪ್ರತಿನಿತ್ಯ ನೂರಾರು ಜನ ಈ ಕೆರೆ ಪಕ್ಕದ ರಸ್ತೆಯಲ್ಲಿ ಓಡಾಡ್ತಿರ್ತಾರೆ. ಕೆರೆಯಲ್ಲಿ ನೀರು ಹೆಚ್ಚಿರೋ ಕಾರಣ ಮೊಸಳೆ ಸೆರೆ ಹಿಡಿಯಲು ಸಾಧ್ಯವಾಗ್ತಿಲ್ಲ. ಕಳೆದ ವರ್ಷವೂ ಇದೇ ಪ್ರದೇಶದಲ್ಲಿರೋ ಕಾಲೇಜ್ಗೆ ಮೊಸಳೆ ನುಗ್ಗಿತ್ತು. ಮೊಸಳೆಯನ್ನ ಸೆರೆ ಹಿಡಿಯುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಚಾಮರಾಜನಗರದ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಇದೇ ಮೊದಲ ಬಾರಿಗೆ ಅಪರೂಪದ ಕಪ್ಪು ಚಿರತೆ ಪತ್ತೆಯಾಗಿದೆ. ಅರಣ್ಯ ಇಲಾಖೆಯಿಂದ ಹುಲಿ ಗಣತಿಗಾಗಿ ಅಳವಡಿಸಿರೋ ಕ್ಯಾಮೆರಾ ಟ್ರ್ಯಾಪಿಂಗ್ನಲ್ಲಿ ಕರಿಚಿರತೆಯ ಛಾಯಾಚಿತ್ರಗಳು ಸೆರೆಯಾಗಿವೆ. ಮಲೈ ಮಹದೇಶ್ವರ ವನ್ಯಜೀವಿ ಧಾಮದ ಪಿಜಿ ಪಾಳ್ಯ ವಲಯದಲ್ಲಿ ಈ ಕಪ್ಪು ಚಿರತೆ ಕಂಡುಬಂದಿದೆ. ಇದುವರೆಗೂ ಇಲ್ಲಿ ಕಪ್ಪು ಚಿರತೆ ಇರಲಿಲ್ಲ. ಇದೇ ಮೊದಲ ಬಾರಿಗೆ ಪತ್ತೆಯಾಗಿದೆ. ಬಹುಶಃ ಬೇರೆ ಅರಣ್ಯಗಳಿಂದ ಈ ಕರಿಚಿರತೆ ಇಲ್ಲಿಗೆ ವಲಸೆ ಬಂದಿರಬಹುದು ಅಂತ ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಆಲೂರು ತಾಲೂಕಿನ ಭಕ್ತರವಳ್ಳಿ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಓರ್ವ ವ್ಯಕ್ತಿ ಬಲಿಯಾಗಿದ್ದಾನೆ. ಬೆಳಗ್ಗೆ ಜಮೀನಿಗೆ ತೆರಳಿದ್ದ ವ್ಯಕ್ತಿ ಮೇಲೆ ಒಂಟಿ ಸಲಗ ದಾಳಿ ಮಾಡಿದೆ. 35 ವರ್ಷದ ಕ್ಯಾತನಹಳ್ಳಿಯ ಪ್ರಧಾನ್ ಕಾಡಾನೆ ದಾಳಿ ಸಾವನ್ನಪ್ಪಿದ್ದಾನೆ. ಕಾಡಾನೆ ಹಾವಳಿ ತಡೆಗಟ್ಟುವಲ್ಲಿ ವಿಫಲವಾಗಿರೋ ಅರಣ್ಯ ಇಲಾಖೆ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಸಂಕಷ್ಟಕ್ಕೀಡಾಗಿದ್ದ ಜಿಮ್ ಮಾಲೀಕರು ಹಾಗೂ ಜಿಮ್ ಟ್ರೈನರ್ಸ್ಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಬೆಂಗಳೂರಿನಿಂದ ಮೈಸೂರಿಗೆ ಒಂದು ದಿನ ಸೈಕಲ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರೋತ್ಥಾನ ಫಿಟ್ನೆಸ್ ಸೆಂಟರ್ ಹಾಗೂ ಕರ್ನಾಟಕ ಫಿಟ್ನೆಸ್ ಅಕಾಡೆಮಿಯಿಂದ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ 150 ಕಿಲೋಮೀಟರ್ ಸೈಕಲ್ ತುಳಿದ 40 ಸೈಕ್ಲಿಸ್ಟ್ಗಳು ಸಂಪೂರ್ಣ ಸುರಕ್ಷತಾ ಕ್ರಮಗಳೊಂದಿಗೆ ಈ ವಿಶಿಷ್ಟ ಜಾಥಾ ನಡೆಸಿದರು. ಅಂತಿಮವಾಗಿ ಮೈಸೂರು ತಲುಪಿ ಅರಮನೆ ಮುಂಭಾಗ ಕ್ಯಾಮೆರಾಗೆ ಪೋಸ್ ಕೊಟ್ಟ ಸೈಕ್ಲಿಸ್ಟ್ಗಳು ಇದು ಕೋವಿಡ್ ವಾರಿಯರ್ಸ್ ಹಾಗೂ ಜಿಮ್ ಟ್ರೈನರ್ಸ್ಗೆ ಅರ್ಪಣೆ ಅಂತ ಹೇಳಿದ್ದಾರೆ.
ಸೈಕಲ್ ಟು ಮೈಸೂರು ಅಂತ ಒಂದು ಇವೆಂಟ್ ಆರ್ಗನೈಸ್ ಮಾಡ್ತೀವಿ. ಸೊ ಅದರಲ್ಲಿ ಎಲ್ಲ ನಮ್ಮ ಕ್ಲೈಂಟ್ಸ್ಗಳಿಗೆ ಜಿಮ್ಮಲ್ಲಲ್ದಿರ ಔಟ್ಡೋರ್ ಟ್ರೈನಿಂಗ್ ಮಾಡಿಸಿ, ಸೊ ಅವರಿಗೆ ಏನೇ ಅವ್ರ ಫಿಟ್ನೆಸ್ ಲೆವೆಲ್ ಕಳ್ಕೊಂಡಿದ್ರು ಅದನ್ನ ವಾಪಸ್ ತರಿಸಿ, ಮತ್ತು ಅವರಿಗೆ ಗೊತ್ತೇ ಇರಲಿಲ್ಲ ಈ ಕೇಪಬಿಲಿಟಿ ಇದೆ ಅಂತ, ಅಂದರೆ ಬೆಂಗಳೂರು ಟು ಮೈಸೂರು ಸೈಕಲ್ ಮಾಡ್ಬೋದು ಅನ್ನೋದು.
ಸಿಎನ್ಎನ್ ನ್ಯೂಸ್ 18 ಸಹಯೋಗದೊಂದಿಗೆ ಮ್ಯಾಗಿ ದೇಶ.